ಅಮಿತ ವಿಕ್ರಮನಾಲಯದ ಪಶ್ಚಿಮ ಕವಾಟದಿ ಸತಿ ಸಹಿತ ಸಂಭ್ರಮದಿ ಭಗವದ್ಗುಣಗಳನೆ ಪೊಗಳುತ್ತಲಿ ಮೋದಿಸುವ ಸುಮನ ಸಾಸ್ಯನೊಳಿಪ್ಪ ಪಾನಗದ ಮನ ಸಂಕರುಷಣನ ನಿಜ ಹೃತ್ಕಮಲದೊಳು ಧೇನಿಸುವ ಋಷಿಗಣ ವೈದಿ ಸುಖಿಸುವರು.
ಉನ್ನತ ಪ್ರಾರ್ಥಿತ ಶೇಷ ಸಂಸಾಧಕಂ ಸನ್ನತಾಲೌಕಿಕಾನಂದದ ಶ್ರೀಪದಂ ಭಿನ್ನ ಕರ್ಮಾಶ್ರಯ ಪ್ರಾಣಿ ಸಂಪ್ರೇರಕಂ ಸನ್ನ ಕಿಂ ನೇತಿ ವಿದ್ವಸ್ತು ಮೀಮಾಂಸಿತಂ ಪ್ರೀಣಯಾಮೋ ವಾಸುದೇವಂ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಶ್ವಾಸಸಂಧಿ ಪದ್ಯ 18. ಅಮಿತ ವಿಕ್ರಮನಾಲಯದಿ ಪಶ್ಚಿಮ ಕವಾಟದಿ ಸತಿ ಸಹಿತ ಎಂಬ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಶ್ರೀಹರಿಯ ವೈಕುಂಠಾಲಯದ ಪಶ್ಚಿಮ ದಿಕ್ಕಿನಲ್ಲಿರುವ ದ್ವಾರದ ಮೂಲಕ ಪ್ರವೇಶಿಸುವ ಋಷಿಗಣದವರ ವಿಚಾರ ಮತ್ತು ಜಯಾಪತಿ ಸಂಕರ್ಷಣನ ವಿಷಯಗಳನ್ನು ತಿಳಿಸುತ್ತಾರೆ. ಶ್ರೀರಮಣನ ಅರಮನೆಯ ಪಶ್ಚಿಮ ದ್ವಾರದಿಂದ ಪ್ರವೇಶಿಸುವ ಋಷಿಗಳ ವಿಚಾರವನ್ನು ಇಲ್ಲಿ ಹೇಳುತ್ತಾರೆ. ಯಾವುದನ್ನು ಎಣಿಸಲು ಸಾಧ್ಯವಿಲ್ಲವೋ ಅದಕ್ಕೆ ಅಮಿತ ಎಂದು ಹೆಸರು. ಅದರ ವ್ಯಾಪ್ತಿಗೆ ಮಿತವಿಲ್ಲ. ವಿಕ್ರಮ ಎಂದರೆ ಸಾಮರ್ಥ್ಯವಂತ ಎಂದರ್ಥ. ಯಾರಿಂದಲೂ ಜಯಿಸಲಾರದವನು, ಅಜೇಯ ಎಂದರ್ಥ. ಅಪರಿಮಿತವಾದ ಶಕ್ತಿ ಸಾಮರ್ಥ್ಯ ಗುಣವುಳ್ಳವನೇ ಶ್ರೀ ಪರಮಾತ್ಮನು. ಈ ಶಬ್ದವು ವಿಷ್ಣು ಸಹಸ್ರನಾಮಾಂತರ್ಗತವಾದದ್ದು. ಅಸಂಖ್ಯಗಳಾದ ಅನಂತಗಳಾದ ಶಕ್ತಿಯುಳ್ಳವನು ಎಂದು ಬೃಹತಿ ಮಂತ್ರದ ಅರ್ಥಾನುವಾದವು. ಶ್ರೀ ಪರಮಾತ್ಮನ ಮುಕ್ತಿಧಾಮವಾದ ವೈಕುಂಠವೆಂಬ ಅರಮನೆಯೇ ಅವನ ಆಲಯವು. ಅಮಿತ ವಿಕ್ರಮನ ಆಲಯದ ಪಶ್ಚಿಮ ದಿಕ್ಕಿನಲ್ಲಿರುವ ದ್ವಾರದಲ್ಲಿ ಅಗ್ನಿದೇವರು ತಮ್ಮ ಪತ್ನಿಯಾದ ಸ್ವಾಹಾದೇವಿಯೊಡಗೂಡಿ ವಿದ್ಯಮಾನರಾಗಿರುವರು. ಅಪಾನ ನಾಮಕ ಜಡವಾಯುವಿಗೆ ಅಗ್ನಿಯು ಅಧಿಪತಿಯು. ವಾಗೀಂದ್ರಿಯಾಭಿಮಾನಿ ಅಗ್ನಿಯು ಬ್ರಹ್ಮ ವರ್ಚಸ್ಸು ಹಾಗೂ ಅನ್ನದಭಿಮಾನಿಯೂ ಆಗಿರುವನು. ಯಜ್ಞ ಯಾಗಾದಿಗಳಲ್ಲಿ ಕೊಡುವ ಹವಿಸ್ಸನ್ನು ದೇವತೆಗಳಿಗೆ ಅಗ್ನಿಯು ಮುಟ್ಟಿಸುವನು. ಅಗ್ನಿಯು ವೈಕುಂಠದ ಅರಮನೆಯ ಪಶ್ಚಿಮ ಕವಾಟದಲ್ಲಿ ಸಪತ್ನೀಕನಾಗಿದ್ದಾನೆ. ಪಶ್ಚಿಮ ದ್ವಾರದ ಮೂಲಕವಾಗಿ ಅಪಾನನಾಮಕ ವಾಯುದೇವರು ಪಶ್ಚಿಮ ದ್ವಾರದಲ್ಲಿದ್ದಾರೆ. ಅಗ್ನಿಯು ವಾಯುವಂತರ್ಗತ ಜಯಾಪತಿ ಸಂಕರ್ಷಣನ ಅನಂತ ರೂಪ ಗುಣಗಳನ್ನು ಸ್ತೋತ್ರ ಮಾಡುತ್ತಲಿರುವನು. ಸಂಕರ್ಷಣ ನಾಮಕ ಶ್ರೀಹರಿಯು ಸಂಹಾರಕರ್ತನಾದ್ದರಿಂದ ದಮನೆಂದು ಪದಪ್ರಯೋಗ ಮಾಡಿದ್ದಾರೆ. ದಮ ಎಂಬ ಶಬ್ದವು ವಿಷ್ಣು ಸಹಸ್ರನಾಮಾಂತರ್ಗತವೇ.
ಕಲ್ಪವೃಕ್ಷದಂತೆ ಭಕ್ತರಿಗೆ ಅಭೀಷ್ಟಪ್ರದನಾಗಿರುವುದರಿಂದ ದಮ ಎಂದೂ ಸಂಕರ್ಷಣನಿಗೆ ಹೆಸರು. ಇದು ಬೃಹತಿ ಮಂತ್ರಾಭಿಪ್ರೇತವಾದ ಅರ್ಥವು. ಪಶ್ಚಿಮ ದ್ವಾರದ ಮಾರ್ಗವಾಗಿ ಋಷಿಗಣದ ಜೀವರು ವೈಕುಂಠಾಲಯವನ್ನು ಪ್ರವೇಶಿಸಿ ಅಲ್ಲಿ ತಮ್ಮ ಹೃತ್ಪದ್ಮದಲ್ಲಿ ವಿರಾಜಮಾನರಾಗಿರುವ ಅಗ್ನ್ಯಂತರ್ಗತ ಅಪಾನನಾಮಕ ವಾಯುವಂತರ್ಗತ ದಮನ ನಾಮಕ ಜಯಾಪತಿ ಸಂಕರ್ಷಣನ ಗುಣರೂಪಗಳನ್ನು ಕೊಂಡಾಡುತ್ತಾ ಅವನ ಆಶ್ರಯವನ್ನು ಹೊಂದಿ ಸ್ವೇಚ್ಛಾನುಸಾರವಾಗಿ ವಿಹರಿಸುತ್ತಾ ಸುಖಪಡುವರು ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.